ಆ ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನೇಪಾಳದಲ್ಲಿ ತುಂಬ ಗಲಾಟೆ ಆಯಿತು. ಏನು ಗಲಾಟೆ ಆಯಿತು ಅಂದರೆ, ಯುವಕರು, ಭಾಳ ಅದ್ಭುತವಾದ ಯುವಕರು ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದಕ್ಕೆ ಇವತ್ತು ಅಲ್ಲಿ ಸರ್ಕಾರ ಏನು ಭ್ರಷ್ಟಾಚಾರ, ಪೊಲೀಸು, ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳಿಗೆ ಎಲ್ಲ ರಾಜಕಾರಣಿಗಳು ಮನೆಗಳನ್ನು, ಸರ್ಕಾರಿ ಮತ್ತು ರಾಷ್ಟ್ರಪತಿ ಭವನ ಮತ್ತು ಸರ್ಕಾರ ಪೊಲೀಸ್ ಸ್ಟೇಷನ್ಗಳು, ಪೊಲೀಸು ಗಾಡಿಗಳು ಎಲ್ಲಕ್ಕೂ ಬೆಂಕಿ ಇಟ್ಟರು. ಭಾಳ ಅದ್ಭುತವಾದ ಹೋರಾಟ ಮಾಡಿದರು. ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋಕ್ಕೆ ಹೋರಾಟ ಮಾಡಿದರು. ಅದೇ ಥರ ಇಲ್ಲಿ ನಮ್ಮ ಕರ್ನಾಟಕ, ನಮ್ಮ ಕರ್ನಾಟಕದಲ್ಲಿ ಇವತ್ತು ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಹಿಂಗಾಗುತ್ತಾ, ನಮ್ಮ ಕರ್ನಾಟಕದಲ್ಲಿ ಹಿಂಗಾಗುತ್ತಾ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ನಾನು ಹೇಳೋದಕ್ಕೆ ಏನಪ್ಪ ಅಂದ್ರೆ ಆಗೋದಿಲ್ಲ ನಮ್ಮ ಕರ್ನಾಟಕದಲ್ಲಿ. ಯಾಕೆ ಆಗೋದಿಲ್ಲ, ಯಾಕೆ ಆಗೋದಿಲ್ಲ ಅಂತಂದೇಳಿ ದಯವಿಟ್ಟು ಪ್ರತಿಯೊಂದಕ್ಕೂ ಉತ್ತರ ಹೇಳ್ತಾ ಇದ್ದೀನಿ. ಮುಂದೆಗಡೆ ವಿಡಿಯೋ ಬರ್ತಾ ಇದೆ, ಫುಲ್ ನೋಡಿ ಗೊತ್ತಾಗುತ್ತೆ ಯಾಕೆ ನಮ್ಮ ಕರ್ನಾಟಕದಲ್ಲಿ ಆಗೋದಿಲ್ಲ ಇದು. ನೋಡಿ, ತಮಿಳ್ನಾಡವ್ರು ಇದ್ದಾರೆ ನಮ್ಮ ಕ ಬೆಂಗಳೂರಲ್ಲಿ, ತಮಿಳ್ನಾಡವ್ರು ಇದ್ದಾರೆ, ಮತ್ತು ಕೇರಳದವ್ರು ಇದ್ದಾರೆ. ಕೇರಳದವರಂತೂ ಕ ಎಲ್ಲ ಕಡೆಯೂ ಇದ್ದಾರೆ ಕೇರಳದವರು. ನೆಕ್ಸ್ಟು ಬಿಹಾರಗಳು ಇದ್ದಾರೆ, ಇಲ್ಲಿ ಬಿಹಾರಿಗಳು ಇದ್ದಾರೆ. ಆಮೇಲೆ ನೆಕ್ಸ್ಟು ಮಹಾರಾಷ್ಟ್ರದವರು ಇದ್ದಾರೆ ನಮ್ಮ ಬೆಂಗಳೂರಲ್ಲಿ. ಇಡೀ ಕರ್ನಾಟಕದಲ್ಲಿ ನಮ್ಮ ಮಹಾರಾಷ್ಟ್ರದವರು, ಕೇರಳ, ತಮಿಳ್ನಾಡು ಮತ್ತು ಉತ್ತರ ಪ್ರದೇಶ ಇವರೂ ಕೂಡ ಇದ್ದಾರೆ. ಅಲ್ಲಿ ಇಲ್ಲಿ ಪಾನಿಪುರಿ ಅದು ಇದು ಉತ್ತರ ಪ್ರದೇಶದವರು ಇದ್ದಾರೆ. ಆಮೇಲೆ ಹೈದ್ರಾಬಾದ್ನವರು ಇದ್ದಾರೆ, ಆಂಧ್ರದವರು ಹೈದ್ರಾಬಾದ್ದು, ಆಮೇಲೆ ತೆಲಂಗಾಣ, ಹೈದ್ರಾಬಾದ್ದು, ಆಂಧ್ರ ಪ್ರದೇಶ ಅವರೂ ಕೂಡ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಈ ಎಲ್ಲ ಇದ್ದು ಕೊನೆಗೆ ನೇಪಾಳಿಯವರು ಕೂಡ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ. ಆ ಕರ್ನಾಟಕದವ್ರು ನಮ್ಮ ನೇಪಾಳಿಯಲ್ಲಿ ಕೂಡ ನೇಪಾಳಿಯವರು ಇಲ್ಲಿದ್ದಾರೆ. ಆಮೇಲೆ ನೋಡಿ, ಕಾಮಿಡಿ ಕಿಲಾಡಿಗಳಿಗೆ ಹೋಗ್ಬೇಕಂತಾನೆ ಒಬ್ಬ, ಆಡಿಷನ್ಗೆ ಹೋಗ್ಬೇಕು ನಾನು ಕಾಮಿಡಿ ಕಿಲಾಡಿಗಳಿಗೆ ಹೋಗ್ಬೇಕು ಅಂತಾನೆ. ಇನ್ನೊಬ್ಬ dance Karnataka dance Karnataka audition ಹೋಗ್ಬೇಕಂತಾನೆ, ಕರೆದ್ರು ಬರಲ್ಲ. ಆಮೇಲೆ ಇನ್ನೊಬ್ಬ ನಾನು ಸರಿಗಮಪ ಆಡಿಷನ್ಗೆ ಹೋಗ್ಬೇಕು, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಇನ್ನೊಬ್ಬನ ಕರೆದ್ರೆ, ಓ ನಾನು ಮಹಾನಟಿ ನಮ್ಮ ಅಕ್ಕ ಆಡಿಷನ್ಗೆ ಹೋಗ್ತಾಳೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ ಇನ್ನೊಬ್ಬ. ಇನ್ನೊಬ್ಬನ ಕರೆದ್ರೆ, ಲೋ ಗಿಚ್ಚಿ ಗಿಲಿ ಗಿಲಿ ಆಡಿಷನ್ ಐತೆ ಕಣೋ, ಅಲ್ಲಿಗೆ ಹೋಗಿ ಕರ್ಕೊಂಬರ್ಬೇಕು ನಾನು, ಅಲ್ಲಿಗೆ ಹೋಗ್ಬೇಕು ಆಡಿಷನ್ ಅಂತ. ಇನ್ನೊಬ್ಬ, ಏಯ್ ನನ್ನನ್ನು ಬಿಗ್ ಬಾಸಿಗೆ ಕರೆದಾರೆ, ಬಿಗ್ ಬಾಸ್ ಆಡಿಷನ್ಗೆ ಹೋಗ್ಬೇಕು ಅಂತಾನೆ. ಇನ್ನೊಬ್ಬನ ಕರೆದ್ರೆ ಇನ್ಸ್ಟಾಗ್ರಾಮಲ್ಲಿ ಇವತ್ತೊಂದು ರೀಲ್ಸ್ ಮಾಡಬೇಕು, ಆ ರೀಲ್ಸ್ ಮಾಡಿ ಮೊದಲು ಅದು ಟೆನ್ಷನ್ ಆಗೈತಿ ಅಂತ ಹೇಳ್ತಾನೆ. ನೋಡಿ, ಇಷ್ಟೇ ಕತೆ. ಎಲ್ಲರದು ಒಂದೊಂದು ಆಸೆಗಳು ಇಲ್ಲಿ. ಎಲ್ಲ ಬಿಜಿ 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 ಹುಡುಗರೆಲ್ಲ, ಯುವಕರೆಲ್ಲ ಬಿಜಿಲಿ ಮುಳುಗೋಗ್ಬಿಟ್ಟವ್ರೆ. ಅದರಿಂದ ನಮ್ಮ ಕರ್ನಾಟಕದಲ್ಲಿ ನೇಪಾಳಿಲಿ ಆಗಿರೋ ಥರ ಇಲ್ಲಿ ಆಗಲ್ಲ. ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ಆಂಧ್ರ, ತಮಿಳ್ನಾಡು, ಕೇರಳ, ಮಹಾರಾಷ್ಟ್ರ, ಬಿಹಾರ, ಗುಜರಾತು ಎಲ್ಲ ಇಡೀ ಭಾರತ ದೇಶದಲ್ಲೇ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ. ಸಾಧ್ಯನೇ ಇಲ್ಲ, ಇಲ್ಲಿ ಯಾರೂ ಬರಲ್ಲ, ಹೋರಾಟ ಮಾಡೋಕ್ಕೆ ಯಾರೂ ಬರಲ್ಲ. ಒಬ್ಬೊಬ್ಬನಿಗೆ ಒಂದೊಂದು ಟೆನ್ಷನ್ನ, ಒಬ್ಬೊಬ್ಬನಿಗೆ ಒಂದೊಂದು ಹುಚ್ಚು, ಒಬ್ಬೊಬ್ಬನಿಗೆ ಒಂದೊಂದು ಇದು ತಲೆ ಬಿಸಿ, ನಾನು ಅದನ್ನು ಮಾಡಬೇಕು, ನಾನು ಇದನ್ನು ಮಾಡಬೇಕು, ಒಬ್ಬೊಬ್ಬನಿಗೆ ಒಂದೊಂದು ಆಸೆ ಇದೆ. ಅದರಿಂದ ಯಾರೂ ಬರಲ್ಲ. ಇಲ್ಲಿ ಹೋರಾಟಕ್ಕೆ ಹೋದಾಗ ಲಾಠಿ, ಪೊಲೀಸರ ಲಾಠಿ ಏಟಿಗೆ ಹೆದರ್ಕೋಬಾರ್ದು, ಆವಾಗ ಮಾತ್ರ ಹೋರಾಟಕ್ಕೊಂದು ಅರ್ಥ ಇರುತ್ತೆ. ಇಲ್ಲಿ ಗುಂಪಲ್ಲಿ ಹೋದಾಗ ಪೊಲೀಸರು ಒಂದು ಬಿಟ್ಟ ಅಂದರೆ ಏನು ತಿಗ ತುರಿಸ್ಕೊಂಡು ಮನೆಗೆ ಓಡೋಯ್ತಾರೆ, ಅವು ವಾಪಸ್ ಬರಲ್ಲ. ಅದಕ್ಕೆ ಲಾಠಿ ಏಟು ಬಂದಾಗ ತಿರುಗಿ ಲಾಠಿ ಹಿಡ್ಕೊಂಡು ನಿಂತ್ಕೋಬೇಕು ಎಲ್ಲ ಪ್ರತಿಯೊಬ್ಬ ಹೋರಾಟಗಾರನು. ಓಡೋಗೋದಲ್ಲ, ಪೊಲೀಸು ಲಾಠಿ ಏಟಿಗೆ ಹೆದರ್ಕೊಂಡು ಓಡೋಗೋದಲ್ಲ. ಇಲ್ಲಿ ಹೋರಾಟ ಮತ್ತು ನೂರ ಎಂಟು ಜಾತಿಗಳು, ನೂರ ಎಂಟು ಏನು ಸಾವಿರ ಜಾತಿಗಳು ಇದ್ದಾವೆ. ಆಮೇಲೆ ನೂರ ಎಂಟು ಪಕ್ಷಗಳು ಇದ್ದಾವೆ. ಯಾವ ಪಕ್ಷನ, ಈ ಪಕ್ಷನ, ಆ ಜಾತಿನ, ಈ ಜಾತಿನ, ಆ ಧರ್ಮನ, ಈ ಧರ್ಮನ, ಅದರಿಂದ ಯಾರೂ ಕೂಡ ಹೋರಾಟಕ್ಕೆ ಹಂಡ್ರೆಡ್ ಪರ್ಸೆಂಟು ಎಫೆಕ್ಟಾಗಿ ಬರೋಕ್ಕಾಗಲ್ಲ, ಬರೋದು ಇಲ್ಲ. ಅದರಿಂದ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ನೇಪಾಳಿ ಥರ ಇಲ್ಲಿ ಆಗಲ್ಲ ಇಲ್ಲಿ. ಯಾಕಂದ್ರೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಕೇಳೋರಿಲ್ಲ, ಸತ್ತ ಪ್ರಜೆಗಳು ಬದುಕಿದ್ರು ಸತ್ತಂಗೆ ಕೇಳೋರಿಲ್ಲ. ಇವತ್ತು ಆ ಕೇ ಯಾರು ಒಬ್ಬರು ಹೋರಾಟ ಮಾಡೋಕೆ ಹೋದ್ರ ಸರಿಯಾಗಿ ಒಂದು ಕೇಸ್ ಹಾಕಿ ಗುಮ್ದ ಅಂದರೆ ಅವ್ನು ಇನ್ನೊಂದ್ಸತಿ ಹೋಗಲ್ಲ, ಅಯ್ಯೋ ಬೇಡಪ್ಪ ಈ ಕೇಸ್ ಹಾಕ್ಸ್ಕೊಂಡು ಯಾವನು ಕೋರ್ಟ್ಗೆ ಅಲಿತಾನಂತ ಹೇಳ್ಬಿಟ್ಟು ಅವನು ಕೂಡ ಹೋಗೋದಿಲ್ಲ ಇವತ್ತು. ಆ ರೀತಿ ನಮ್ಮ ಕರ್ನಾಟಕದಲ್ಲಿದೆ. ಅದರಿಂದ ಕೆಲವರೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೀರಾ, ನಿಮ್ಮ ಆಸೆಗಳಿದೆ, ಅದು ಯಾವುದೇ ಕಾರಣಕ್ಕೂ ನೇಪಾಳದಲ್ಲಿ ಆದಂಗೆ ನಮ್ಮ ಕರ್ನಾಟಕದಲ್ಲಿ ಆಗುವುದಿಲ್ಲ. ಇಲ್ಲಿ ಯಾರು ಹೋರಾಟಕ್ಕೆ ಬರುವುದಿಲ್ಲ. ಒಬ್ಬೊಬ್ಬನಿಗೆ ಒಂದು ಟೆನ್ಷನ್ನು, ಒಬ್ಬೊಬ್ಬನಿಗೆ ಒಂದೊಂದು ಟೆನ್ಷನ್. ನಾನು ಇವತ್ತು ಏ ಕಾಮಿಡಿ ಕಿಲಾಡಿಗಳು ಆಡಿಷನ್ ಹೋಗ್ಬೇಕಣ್ಣ, ನಾನು ಬರಲ್ಲ. ಇನ್ನೊಬ್ಬನ ಕರೆದ್ರೆ ಏ ಇಲ್ಲಪ್ಪ ನಾನು ಸರಿಗಮಪ ಆಡಿಷನ್ಗೆ ಹೋಗ್ಬೇಕು, ನಾನು ಯಾವ ಹಾಡು ಆಡ್ಬೇಕನ್ನೋದೇ ತಲೆ ಕೆಟ್ಟೋಗೈತಿ, ಅದಕ್ಕೆ ಅವ್ನು ಬರಲ್ಲ ಅಂತಾನೆ. ಇನ್ನೊಬ್ಬನ ಕರೆದ್ರೆ ಲೋ ನಾ ಗಿಚ್ಚಿ ಗಿಲಿಗಿಲಿ ಆಡಿಷನ್ಗೆ ಹೋಗ್ಬೇಕು, ಅದಕ್ಕೆ ನಾನು ಬರಲ್ಲ ಅಂತ ಅವನು ಅಂತಾನೆ. ಇನ್ನೊಬ್ಬ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸು ಆಡಿಷನ್ಗೆ ಹೋಗ್ಬೇಕು ಕರೆದರೆ ಅದಕ್ಕೆ ನಾನು ಬರಲ್ಲಪ್ಪ ಹೋಗು ಅಂತಾನೆ. ಇನ್ನೊಬ್ಬ ಲೋ ನಾನು ಬಿಗ್ ಬಾಸ್ ಸೆಲೆಕ್ಟ್ ಆಗ್ಬಿಟ್ಟಿದ್ದೀನಿ, ಬಟ್ಟೆ ಗಿಟ್ಟೆ ಎಲ್ಲ ಜೋಡಿಸ್ಕೋಬೇಕು, ನಾನು ಇನ್ನು ಮೂರು ತಿಂಗಳಿನ ಕೈಗೆ ಸಿಗಲ್ಲ ಹೋಗು ಅಂತ ಹೇಳ್ತಾನೆ. ಈ ರೀತಿ ನಮ್ಮ ಯುವಕರ ತಲೆಯಲ್ಲಿ ತುಂಬು ತುಳುಕ್ತಾ ಇದೆ. ಅದರಿಂದ ಇನ್ನೊಬ್ಬನ ಕರೆದ್ರೆ ಲೋ ಇನ್ಸ್ಟಾಗ್ರಾಮಲ್ಲಿ ಇವತ್ತು ರೀಲ್ಸ್ ಮಾಡ್ಬೇಕು, ನಾನು ಯಾವ್ದು ಮಾಡ್ಬೇಕನ್ನೋದೇ ತಲೆ ಕೆಟ್ಟೋಗೈತಿ, ಅದರಿಂದ ನಾನು ಇವತ್ತು ನಾನು ಬರಲ್ಲ. ಇನ್ನೊಬ್ಬನ ಕರೆದ್ರೆ ಲೋ ಅಲ್ಲೆಲ್ಲ ಮೊನ್ನೆ ಕುಣಿದಿದ್ದೆ ಯಾವುದೋ ಹುಡುಗಿ ಜೊತೆಗೆ, ಅದಕ್ಕೆ ಇಂಟ್ರ್ಯೂ ಮಾಡೋಕ್ಕೆ ಚಾನಲ್ ಅವರು ಬರ್ತಾ ಇದ್ದಾರೆ, ಅದಕ್ಕೂ ನಾನು ಬರಲ್ಲ ಅಂತಂದೇಳಿ ಇನ್ನೊಬ್ಬ ಹೇಳ್ತಾನೆ. ಅದರಿಂದ ನಮ್ಮ ಯುವಕರು ಬರಲ್ಲ ಬರಲ್ಲ. ಅವ್ರಿಗೇನಿದ್ರು ಒಂದು ಮೊಬೈಲು ಮುನ್ನೂರು ರೂಪಾಯಿ ಕರೆನ್ಸಿ ಹಾಕ್ಸಿ, ಅನ್ಲಿಮಿಟೆಡ್ ಕರೆನ್ಸಿ ಹಾಕ್ಸಿ, ಅನ್ಲಿಮಿಟೆಡ್ ನೆಟ್ ಹಾಕ್ಸಿ ಕೊಟ್ಬಿಟ್ರೆ ಏನು ಬೇಡ, ಯಾವನಾರು ಹೆಂಗಾರ ಒಡ್ಸ್ಕೊಂಡು ಹೋಗ್ಲಿ, ಯಾವನಾರು ಏನಾರ ಮಾಡ್ಕೊಂಡು ಹೋಗ್ಲಿ, ಅವನು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಾಗ ಅವ್ನ ತಲೆ ಮೇಲೆ ಕಲ್ಲು ಎತ್ತಾಕಿದ್ರು ಅವ್ನು ಸತ್ತ ಮೇಲೆ ಇನ್ನೇ ಪುಟ್ಕೋಸಿ ನೋಡೋಣ ಅವನು. ಅದರಿಂದ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ನೇಪಾಳಿಗಳ ಥರ ಆಗೋದಿಲ್ಲ, ಇಲ್ಲಿ ಆಗೋದಿಲ್ಲ. ನೇಪಾಳರು ಕೂಡ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದರಿಂದ ನೇಪಾಳ ಥರ ಇಲ್ಲಿ ಆಗಲ್ಲ. ಇಲ್ಲಿ ಒಗ್ಗಟ್ಟಿಲ್ಲ, ಇಲ್ಲಿ ಸಿಸ್ಟಮೆಟಿಕ್ ಇಲ್ಲ, ಇಲ್ಲಿ ಜಾತಿಗಳು ಧರ್ಮಗಳು ತಾಕಾತಾಯಿ ತಾಕಾತಾಯಿ ತೈ ಥೈ ಥಾ ಅಂತಂದು ಹೇಳಿ ಕುಣಿದಾಡ್ತಾ ಇದ್ದಾವೆ. ಅದರಿಂದ ಆಗೋದಿಲ್ಲ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.